ಅಲ್ಲಿಗಂತಿರು ಲೇ, ಇಲ್ಲಿದ್ದೀನಿ ಬಾರೆ.
ಲೇ, ಅದ್ಯಾಕ ಅವಾಗ ಹಂಗೆ ನಿಂತ್ಕೊಂಡಿದ್ದೆ, ಇವಾಗ ಹಿಂಗೆ ನಿಂತ್ಕೊಂಡಿದ್ಯಾ?
ಅಯ್ಯೋ, ಹೆಂಗ್ ನಿಂತ್ಕೊಂಡಿದ್ದೀನ ಹೋಗಂತತಿ. ಬೆನ್ನೆಲ್ಲ ಇಗಂತದಮ್ಮ, ನನ್ನ ಕೈಲಿ ಇರಕತ್ತಿಲ್ಲ. ಅದಿಗಂತಿರು ಥೂ, ಇವಳ ಮಾತಾ ಮುಚ್ಚಾಗ ಹೋಗ್. ಲೇ ಬಾರೆ. ಲೇ, ಯಾಕ ಇನ್ನತ್ತರೋ ಇಲ್ಲೇನಾ? ಇಲ್ಲೇ ಎತ್ತರೋ ಇಲ್ಲ.
Excuse me.
ಎಷ್ಟು ತುಮ್ಮಿ? ಹ್ಮ್.
ಯಾರಮ್ಮ, ಯಾರು ಬೇಕಾಗಿತ್ತು? ರಘು ಸರ್, ರಘು ಸರ್ ಬೇಕಾಗಿತ್ತು. ರಘು ಸರ್? ರಘು ಮೇಷ್ಟ್ರು? ಹಾಂ, ಹೌದೌದು, ಮೇಷ್ಟ್ರು. ಯಾಕಮ್ಮ, ಏನಮ್ಮ? ಅವ್ರ ಹತ್ರ ಪರ್ಸನಲ್ ಆಗಿ ಮಾತಾಡ್ಬೇಕಾಗಿತ್ತೇನೋ? ಅವ್ರ ಮನೆ ಎಲ್ಲಿರೋದು? ನಿಂಗೆ ಮದುವೆ ಆಗೈತೇನಾ? ಇನ್ನೂ ಇಲ್ಲ ಅಮ್ಮ, ಮದುವೆ ಆಗಿಲ್ಲ. ಮತ್ತೆ ಕಣ್ ಸ್ಪೆಕ್ಸ್ ಹಾಕೊಂಡ್ಬಿಟ್ಟಿದ್ಯಾ? ತಲೆನೋವಿತ್ತು, ಅದಕ್ಕೆ ಸ್ಪೆಕ್ಸ್ ಹಾಕೊಂಡಿದ್ದೀನಿ. ಓ ಹೌದಾ? ರಘು ಹತ್ರ ಏನು ಮಾತಾಡಬೇಕು? ಏನೋ ನಮ್ಮ ಪರ್ಸನಲ್ ಇರುತ್ತಮ್ಮ. ಎಲ್ಲಿರೋದು ಅವ್ರ ಮನೆ? ಅದೇ ಹೇಳು, ನಾನೇ ಹೇಳ್ತೀನಿ, ನಾನೇ ಹೇಳ್ತೀನಿ, ಹೇಳು. ಅಯ್ಯೋ ಭಗವಂತ, ಹೇಳಮ್ಮ ನೀನು ಆ ರಘು ಸರ್ ಅವ್ರ ಮನೆ ಎಲ್ಲಿರೋದು ಅಂತ. ಅಯ್ಯೋ, ಆವಾಗಿಂದ ಹೇಳ್ತಾ ಇದ್ದೀನಲ್ಲ ನಾನು, ಹೇಳ್ತೀನಿ ಹೇಳ್ತೀನಿ ಅಂತ ಬಿಟ್ಟು. ಹೇಳು, ಏನು ಹೇಳ್ಬೇಕು? ಛೇ, ಏನು ಆಡ್ತಾರಪ್ಪ ಇವರು. ಹೇ ಸಂಧ್ಯಾ, ಓ ಮೇನಕಾಕ ಬನ್ನಿ. ನಾನು ಅಲ್ಲಿಂದ ಕರೀತಾನೆ ಇದ್ದೀನಿ, ನೀನು ಬಂದೇ ಬಿಟ್ಟಿಯಲ್ಲ. ಕೇಳಿಸ್ಲಿಲ್ಲ ಮೇನಕಾಕ. ರಘು ಸರ್ ಅವ್ರ ಮನೆ ಎಲ್ಲಿರೋದು? ಬಾ, ಅಲ್ಲಿರೋದು. ಇಲ್ಲಿಗೆ ಯಾಕೆ ಬಂದೆ ನೀನು? ಈ ಸುಪ್ನಾಥ್ ಏನಕ್ಕೆ ಬಂದವಳೆ? ಏನು ಇವ್ರಿಬ್ರು ಏನೋ ಪಿಸ್ ಪಿಸ್ ಅಂತವ್ರೆ? ಹಾಂ, ನಾನು ಹೇಳಿದ್ ಯಾಕೆ ಕೇಳ್ತಾವ್ರಿ ಇವ್ರು? ಹೌದಾ, ರಘು ಸರ್ ಹತ್ರ ಮಾತಾಡಬೇಕಾಗಿತ್ತು. ಬಾ, ನಾನು ಮಾತಾಡ್ತೀನಿ ಬಾ. ನಿನ್ನ ಬಗ್ಗೆ ಎಲ್ಲ ಹೇಳಿದ್ರು. ಹೇಳಿದ್ರ ನನ್ನ ಬಗ್ಗೆ? ಹೋ, ತುಂಬ ಖುಷಿ ಆಯಿತು. ಏನು ಹೇಳಿದ್ರು? ಸಂಧ್ಯಾ ಬರ್ತಾ ಇದ್ದಾಳೆ ಅಂತ ಹೇಳಿದ್ರು. ಯಾವಳ ಇವಳು ಸಂಧ್ಯೆ? ಹಾಂ, ಈಗ ನಿಮ್ಮ ಜೊತೆನೇ ಇರ್ತಾ ಇದ್ದೀನಲ್ಲಕ್ಕ, ತುಂಬ ಖುಷಿ ಆಯ್ತು ನನಗೆ. ನನಗೂ ಅಷ್ಟೇ, ಯಾರು ಜೊತೆಗಿರ್ಲಿಲ್ಲ, ನೀನು ಬಂದಿರೋದು ನನಗೆ ಇನ್ನೂ ತುಂಬ ಖುಷಿ ಆಯಿತು.
ಅದಿಗಂತಿರು ಯಾರ ಇವಳೆಲ್ಲ? ಯಾರೋ ನಂತೇನ್ ಗೊತ್ತೇ?
ಮಾವು ಕಣ್ಪಕ್ಷ ಹಾಕೊಂಡಿರೋಳೆ. ಏನಜ್ಜಿ, ಏನಕ್ಕ ನನ್ನ ಹಳ್ಳಿನ ಹುಡ್ಕೊಂಬಂದಿರೋದು ನೀನು? ಏನು ಸಮಾಚಾರ ನನ್ನ ಹಳ್ಳಿನ ಹತ್ರ?
ಆ, ನಿನ್ನೆಲ್ಲಿ ನಮ್ಮ ಮಡಿಯ ಮಗಂದಳಂತೆ.
ನನ್ನ ಹಳ್ಳಿನ ಸುದ್ದಿಗೆ ನಾ ಬಂದ್ರೆ ಒಬ್ಬೊಬ್ರಿಗೂ ಪರ್ಕೆಟ್ಗೆ ಹಾಕ್ತೀನಿ ಅಷ್ಟೇ. ಇನ್ನ what nonsense ಅತ್ತಿ, ಏನು ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ ನೀವು? ಮತ್ತೆ ಆವಾಗಿಂದ ಕೇಳ್ತಾ ಇದ್ದಾನೆ, ಏನು ನನ್ನ ಹಳ್ಳಿನ ಹತ್ರ ನಿನ್ ಕೆಲಸ ಅಂತ? ಅಯ್ಯೋ ಅಂಬುಜಮ್ಮ, ನಿಮ್ಮ ಅಳಿಯ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿದ್ದಾರಲ್ಲ, ಅವ್ರ ಜಾಗಕ್ಕೆ ಇವ್ರು ಹೊಸ್ದಾಗಿ ಬಂದಿರೋದು, ಸಂಧ್ಯಾ ಅಂತ ಟೀಚರು. ಅಯ್ಯ, ನೀವು ಬಾಯಕ್ ಮೊನ್ನಾಕ ಆವಾಗಿಂದ ಬೊಗಳ್ಬೇಕು ತಾನೆ ಈ ಮಾತಾ? ಹಾ, ನಾನು ಆವಾಗಿಂದ ಈ ಕಡೆ ಪಕ್ಷಗಳನ್ನ ಕೇಳ್ತಾನೆ ಇದ್ದೀನಿ, ಏನು ಏನು ಅಂತ. ಇವಳು ಉಸಿರೇ ಬಿಡ್ಲು. ಹಾಂ, ಅದೇ ಅದೇ, ನಾನು ಇಲ್ಲಿಗೆ ಬಂದಿರೋ ಹೊಸ ಟೀಚರು. ರಘು ಸರ್ ಬೇರೆ ಊರಿಗೆ ಹೋಗ್ತಾ ಇದ್ರೆ ನಾನು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಬರೋಕ್ಕೂ ಮುಂಚೆ ಒಂದ್ಸರಿ ಇಲ್ಲೆಲ್ಲ ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹೋಗು ಹೋಗು, ಹಿಂದ್ಗಡೆ ಇರೋ ಮನೆಗೆ ಹೋಗು. ಹ್ಞೂ, ಹೋಗಿ ನೋಡೋಗು, ಆ ಮೇಡಮನ ಮನೆ ಪಕ್ಕದಾಗ ಇರೋಗು. ಇಲ್ಲ ಇಬ್ರು ಜೊತೆಗೆ ಇದ್ಬಿಟ್ರಿ. ಮೇನಕಾಕ, ಗುಡ್ ಐಡಿಯಾ, ನಾವಿಬ್ರು ಜೊತೆಯಲ್ಲೇ ಇರೋಣ ಬಿಡು. ಓ ಹೌದು, ಶಿಟ್, ನಿಮ್ಮ ಹಸ್ಬೆಂಡ್ ಇದ್ದಾರಲ್ಲ. ಅಯ್ಯೋ, ಅವನು ಹೋಗಿ 3-4 ತಿಂಗಳು ಆಯ್ತು ಸಂಧ್ಯಾ, ಇನ್ನೂ ಬಂದಿಲ್ಲ. ಬರ್ತಾನೋ ಇಲ್ವೋ ಮಾಹಿತಿನೇ ಇಲ್ಲ. ಹೌದಾ? ಹಾಗಾದ್ರೆ ನಾನು ನಿಮ್ಮ ಜೊತೆಲೇ ಇರ್ತೀನಿ, ನಿಮ್ಮ ಹಸ್ಬೆಂಡ್ ಬಂದಮೇಲೆ ಬೇರೆ ಮನೆ ಮಾಡ್ಕೊತೀನಿ. ಸರಿ ಬಾ, ಹೋಗೋಣ ಬಾ, ಮನೆ ಎಲ್ಲ ನೋಡಿಸ್ತೀನಿ ಬಾ. ಸರಿ ನಡಿಯಕ್ಕ. ಸುಪ್ರಾತ್ ಗಿತ್ತಿಗಳು ಬಿಣಾಣ ಗಿತ್ತಿಗಳು. ಓಹೋ ಲೇ, ಅದಂಗೆ ಮೇಡಮ್ನಾಗೋದು ಲೇ ಸೇಹಿ ಆದಿಶಂಕರ ನಂಗೆ ಕೇಳ್ರ?
ಹ್ಮ್ ಹ್ಮ್ ಕಾಣೆಂತಕ ಹೋಯಕ, ಚಿಕ್ಕ ಕಾಣೆಂತಕ ಹೋಗ್ಬೇಕು, ಆಮೇಲೆ ದೊಡ್ಡ ಕಾಣೆಂತಕ ಹೋಗ್ಬೇಕು, ಆಮೇಲೆ ಕಾಣೆಂತಕ ಹೋಗ್ಬೇಕು. ಆಮೇಲೆ ಇನ್ನ ಹೋಯ್ಕು, ಆಮೇಲೆ ಇನ್ನ ಹೋಯ್ಕು, ಹೋಯ್ತಾ ಆಮೇಲೆ ಚೀತಡ ಆಗೋದು. ಮಿತ್ತ ಮಿತ್ತ ಆಗೋದು.
ಹೌದೇನಾ?
ಯಾಕಂತಿದ್ಯಾ ನೀನೇನ ಮಿಚ್ಚಾತೀಯೇನ?
ಅಯ್ಯೋ ಆಗೋಣ ಅಂತ ಏನು ಬಿನಾನ್ಗಿತ್ತಿಗಳು ಒಂದೊಂದು ದಿವಸಕ್ಕೆ ಒಬ್ಬೊಬ್ರು ಬರ್ತಾರೆ ಬಿತ್ರಿಗಳು. ಹ್ಞೂ ಅಲ್ಲ, ನಿಮ್ಮ ರಘು ಮಾಮನ ಇಲ್ಲೇ ಇದ್ದಿದ್ರೆ ಅಂತ ಸೌದೋಗ್ಬಿಡ್ತಾ ಇತ್ತಾ? ಬೇರೆ ಊರಿಗೆ ಕೇಳ್ಕೋಬೇಕು.
ಅಯ್ಯ, ನಿನ್ನ ಹತ್ರ ಬೊಗನ್ ಬೊಗನ್ ಚಾಯ ಬದಲು ಬೇರೆ ಹುಡುಗ ನೆಮ್ಮದಿಯಾಗ ಏನ ಇಲ್ಲಿ ಕಲಿಯಮ್ಮ. ಪುಣ್ಯ ಮರೋನೆ, ನಮ್ಗೆ ಬನ್ನದೆ ನೋಗ, ನಿನ್ನ ಹತ್ರ ಇಡಕ್ ನಾವು.
ಬೀಳ್ತಾವನಿ ಕೇಟ್ಗಳ.
ಹ್ಞೂ, ಬಿಸ ಬಿಸವೆ.
ಮನೆ ತುಂಬ ಚೆನ್ನಾಗಿದೆ ಮೇನ್ಕಕ್ಕ. ಇದು ಕಿಚನಾ? ಹ್ಞೂ ಸಂಧ್ಯಾ, ಕಿಚನ್ ಅದು. ಇದು ತುಂಬ ಹಳೆ ಮನೆ ಇತ್ತು ಸಂಧ್ಯಾ, ನಾನೆಲ್ಲ ರೆಡಿ ಮಾಡಿಸ್ಕೊಂಡಿರೋದು. ಹೌದಾ, ಚೆನ್ನಾಗಿದೆ ಅಕ್ಕ. ಹಾಂ, ಆರಾಮಾಗಿ ಒಂದು 5-6 ಜನ ವಾಸ ಮಾಡ್ಬೋದು ನೋಡು. ಹಾಂ ಹೌದು, <laughs> ಚೆನ್ನಾಗಿದೆ ಮನೆ. ಮತ್ತು ಇಲ್ಲಿ ವಾತಾವರಣನೂ ಚೆನ್ನಾಗಿದೆ, ಜನನೂ ಅಷ್ಟೇ, ಯಾರ ವಿಷಯಕ್ಕೆ ಯಾರು ಹೋಗಲ್ಲ, ಅವ್ರವ್ರ ಪಾಡಿಗೆ ಅವ್ರವ್ರು ಇರ್ತಾರೆ. ಅಲ್ಲಿ ಆದರೂ ತುಂಬಾ ಚೆನ್ನಾಗಿದೆ. ನಾನು ಇಲ್ಲಿಗೆ ಶಿಫ್ಟ್ ಆಗ್ತೀನಕ್ಕ, ಬೇರೆ ಮನೆಗಿನೇ ಅಂತಂದರೆ ತುಂಬಾ ರಿಸ್ಕ್ ಆಗುತ್ತೆ ನನಗೆ. ಅಯ್ಯೋ, ನನಗೂ ಒಬ್ಳೆ ತುಂಬ ಬೋರ್ ಆಗ್ತಾ ಇತ್ತು ಸಂಧ್ಯಾ. ಹೋಗ್ಲಿ ಬಿಡು, ನೀನಾದರೂ ಬಂದಿಯಲ್ಲ. ಇದು ನಿನಗೆ ಫಸ್ಟ್ನೇ ಸ್ಕೂಲ್ ಅಲ್ವಾ? ಇಲ್ಲಿಗೆ ಅಲ್ವಾ ಫಸ್ಟ್ ಬಂದಿರೋದು ನೀನು? ಹ್ಞೂ ಅಕ್ಕ, ಇಲ್ಲಿಗೆ ಫಸ್ಟ್ ಬಂದಿರೋದು. ನಿಮ್ಮ ತಾಯಿ ಇದ್ದಾರಾ? ಹ್ಞೂ ಇದ್ದಾರೆ. ಅವ್ರನ್ನ ಕರ್ಕೊಂಬರ್ಬೋದಾಗಿತ್ತಲ್ಲ. ಇಲ್ಲ, ಅವ್ರನ್ನ ಕರೆದೆ ಬಾ, ನಾನು ಒಬ್ಳೇ ಇರ್ತೀನಿ ಅಂತ. ಇಲ್ಲ ಓ, ನಾನು ಬರಲ್ಲ ಅಂತ ಹೇಳ್ದು. ಅಲ್ಲಿ ಅಲ್ವಾ ಅವ್ರಿಗೂ ಒಂಥರ ಖುಷಿ. ಈ ಸಿಟಿ ಆದರೆ ಏನೋ ಒಂಥರ, ಈ ಹಳ್ಳಿ ಆದರೆ ಸ್ವಲ್ಪ ಜನ ಕಷ್ಟ ಸುಖ ಏನಾದರೂ ತೊಂದರೆ ಆದರೂ ಕಾಯ್ಕೊಂತಾರಲ್ವಾ ಅಕ್ಕ. ಅದಕ್ಕೆ ನಮ್ಮಮ್ಮನಿಗೂ ಅದೊಂದು ಧೈರ್ಯ. ಅದಂತೂ ನಿಜನೇ ಬಿಡು ಸಂಧ್ಯಾ, ತುಂಬ ಚೆನ್ನಾಗಿದೆ ಇಲ್ಲೆಲ್ಲ ವಾತಾವರಣನೂ ಅಷ್ಟೇ, ಜನನೂ ಅಷ್ಟೇ. ಈ ಮನೆ ಓನರ್ ಯಾರಕ್ಕ? ಅಲ್ಲಿ ಕೂತ್ಕೊಂಡಿದ್ಲಲ್ಲ ಅಮ್ಮ ಅಂಬುಜಮ್ಮ ಅಂತ, ಅವರು ಅವರ ಹಸ್ಬೆಂಡು. ಅಂದರೆ ಅವರು ಬಾಡಿಗೆ ತೊಗೊಳ್ಳೋದು, ಆಯಮ್ಮ ಅಲ್ಲ. ಅವ್ರು ತುಂಬ ಒಳ್ಳೆಯವರು, ಶಾನ್ ಬೋಗ್ರು ಅಂತ, ತುಂಬ ಒಳ್ಳೆಯ ವ್ಯಕ್ತಿ. ಓ ಹೌದಾ? ಏನಕ್ಕ ಪ್ರೆಗ್ನೆಂಟಾ ನೀವು? ಹ್ಞೂ ಸಂಧ್ಯಾ, ಈಗ 5 ಮಂತ್ಸ್ ಆಗಿದೆ. ಅಯ್ಯೋ, ನಿಮ್ಮ ಹಸ್ಬೆಂಡ್ ಈ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ಬಿಟ್ಟೋದ್ರಾ? ಅಯ್ಯೋ, 6 ಮಂತ್ ಆಯಿತು ಅವನು ಹೋಗಿ, ಬಂದೇ ಇಲ್ಲ ಸಂಧ್ಯಾ. ಅಯ್ಯೋ, ಯಾಕಕ್ಕ ಅಂಥವ್ರನ್ನ ಮದುವೆ ಆಗಿತ್ತು ನೀವು? ಅವ್ನು ಮತ್ತೆ ಬರ್ತಾನೋ ಇಲ್ವೋ ಗೊತ್ತಿಲ್ವಲ್ಲ, ನನಗೂ ಅದೇ ಡೌಟು. ಸರಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು. ಇಲ್ಲ, ರಘು ಸರ್ನ ಮಾತಾಡ್ಸ್ಕೊಂಡ್ ಬರ್ತೀನಿ. ಹ್ಞೂ ಸರಿ, ಹೋಗು ಮಾತಾಡ್ಸ್ಕೊಂಬಾ.
ಮೇರಮ್ಮ, ಮೇರಮ್ಮ.
ನೋಡು, ರಘು ಸರ್ ಅವ್ರ ಮಿಸ್ಸಸ್ ಬಂದರು. ಇವರಾ ರಘು ಸರ್ ಅವ್ರ ಮಿಸ್ಸಸ್ಸು? ಹ್ಞೂ, ಇವರೇ, ಸರಸ್ವತಿ ಅಂತ. ಸರಸ್ವತಿ ಕೂತ್ಕೊಳ್ಳಿ.
ಮೇರಮ್ಮ, ಯಾರ ಬಂದವ್ರೆ?
ಇವರಾ ಇವಾಗ ನೀವು ಬೇರೆ ಊರಿಗೆ ಹೋಗ್ತಾ ಇದ್ದೀರಲ್ಲ, ಆ ಜಾಗಕ್ಕೆ ಇವ್ರು ಬಂದವ್ರೆ.
ಓ ಅದಾ? ಹ್ಞೂ, ನಮ್ಮ ನಗು ನಮ್ಮ ಮನೆ ಅಲ್ಲೋ ಈ ಮನೆ ಎಲ್ಲ ನೋಡ್ಕೊ ಬಂದಿದ್ನ, ಇವಳ ಮನೆ ನೋಡಕ ಬಂದವ್ರೇನು?
ಹೌದೌದು. ಇದ್ಯಾಕೆ ಈ ಬೇಸಿಗೆಯಲ್ಲಿ ಟೋಪಿ ಇಟ್ಕೊಂಡಿದ್ದೀರಾ ನೀವು?
ಹ್ಞೂ ಹ್ಞೂ, ಬೇಟೆ ಆಡುವಂಗೆ ಮಳೆಗಾಲ ಆಡುವಂಗೆ. ಹ್ಞೂ, ನಾನು ಟೋಪಿ ಇಕ್ಕನೆ ಇರ್ತೀನಿ. ನಾನು ಚಿತ್ತುಡಿಗೆ ನೂರಿ, ಅದಕ್ಕೆ ಟೋಪಿ ಇಕ್ಕನೆ ಇರ್ತೀನಿ ನಾನು, ತೆಗಿಯಲ್ಲ ನಾನು.
ಓ ಹೌದಾ? ರಘು ಸರ್ ನೋಡಿದ್ರೆ ಅಷ್ಟು ಚೆನ್ನಾಗಿದ್ದಾರೆ, ನೀವು ನೋಡಿದ್ರೆ ಹಿಂಗಿದ್ದೀರಲ್ಲ, ಮಾತಾಡಕ್ಕೆ ಬರಲ್ವಲ್ಲ ನಿಮಗೆ? ಹೇ ಸುಮ್ಮನೆ ಇರು ಸಂಧ್ಯಾ ಪಾಪ.
ಮಾತಾಡಕ್ಕ ಬಚ್ಚನ್ ನಂಕ. ಹ್ಞೂ, ಮಾತಾಡಕ್ಕ ಬಚ್ಚನ್ ನಂಕ.
ಅಲ್ಲ, ಮಾತಾಡ್ತಿಲ್ವಲ್ಲ ಏನು? ಮಾತಾಡೋದ್ರಲ್ಲಿ ಸ್ಪಷ್ಟತೆನೇ ಇಲ್ಲ, ತೊದಲ್ತಾ ಇದ್ದೀರಲ್ಲ.
ತೊಡನ್ ನಾನು, ತೊಡುತ್ತಾ ಇದ್ದೀನಿ ನಾನು. ಇಲ್ಲ ಅಂದೇನಿಲ್ಲ, ತೆಣೆಯ ಮಾತಾಡ್ತಾ ಇದ್ದೀನಿ ನಾನು.
ಓ ಹೌದಾ?
ಏನು ಕೆಲಸ ಮಾಡ್ತೀರಾ ನೀವು?
ಏನು ಚಟ ಮಾರಲ್ಲ, ಮನೆಗೆ ಇರ್ತೀನಿ.
ಮಕ್ಳಿದಾರಾ?
ಹ್ಞೂ, ಅವಳೆ ಮಕ್ಕಳು, ಮಗನು ಮಗಳು ಇಬ್ಬರು ಅವಳೆ. ತಾಡನ್ನೇ ತಿಳಚ್ಚು.
ಓ, ಇಬ್ಬರು ಮಕ್ಕಳಾ?
ಹ್ಞೂ, ಇಬ್ಬರು ಮಕ್ಕಳು.
ಇವ್ರದೇ ಸಂಧ್ಯಾ ಈ ಮನೆಗಳು. ಮತ್ತೆ ನಾವು ಅಲ್ಲಿ ಹೋಗಿದ್ವಲ್ಲ, ಆ ಅಜ್ಜಿ ಇದ್ರಲ್ಲ ಅವರು ಇವರಮ್ಮ. ಇವ್ರದೇ ಈ ಮನೆಗಳೆಲ್ಲನೂ. ಓ ಹೌದಾ? ಎಲ್ಲ ಇವ್ರು ಶ್ರೀಮಂತರಿರ್ಬೇಕು, ಅದಕ್ಕೆ ರಘು ಸರು ಮದುವೆ ಆಗಿರೋದು ಇವ್ರನ್ನ. ಇವ್ರಿಗೇನು ತಿಳಿಯಲ್ಲ ಅನ್ಸುತ್ತೆ ಮೇನಕಕ್ಕ. ಹಾಂ, ಅದಕ್ಕೆ ಮದುವೆ ಆಗಿರೋದು ಶ್ರೀಮಂತರಂತ, ಅಷ್ಟೆಷ್ಟು ದುಡ್ಡು ಸಿಗುತ್ತೆ ಅಂತ. ಇಲ್ಲ ಅಂತಂದಿದ್ರೆ ಅವ್ರು ಯಾಕೆ ಈ ಪೆದ್ರನ್ನ ಮದುವೆ ಆಗ್ತಾ ಇದ್ರು? ಹಾಗೆಲ್ಲ ಮಾತಾಡ್ಬಾರ್ದು, ಸುಮ್ಮನೆ ಇರು ಸಂಧ್ಯಾ ಪಾಪ.
ಅಯ್ಯೋ, ನಾನೇನ್ ಪೆದ್ದಿಯ ಅಲ್ಲ, ನಂಗುನು ಬುದ್ಧಿ ಆತೆ, ಪೆದ್ದಿಯ ಅಲ್ಲ.
ನನಗೇನೋ ಆಶ್ಚರ್ಯನಪ್ಪ, ಇವ್ರನ್ನ ಮದುವೆ ಆಗಿದ್ದಾರೆ ರಘು ಸರ್ ಅಂತಂದ್ರೆ. ಅಲ್ಲ ಸಂಧ್ಯಾ, ನಾನೊಂದು ಮಾತು ಹೇಳೋದು, ಅಂದ ಚಂದ ಮತ್ತು ಮಾತು ಕತೆ ಕಟ್ಕೊಂಡು ಏನಾಗಬೇಕು? ನಮ್ಮನ್ನ ಪ್ರೀತಿಸೋಕ್ಕೆ ಒಂದು ಒಳ್ಳೆ ಮನ್ಸಿದ್ರೆ ಅಷ್ಟೇ ಸಾಕಲ್ವಾ? ಮನ್ಸಿಗೆಲ್ಲ ಇವಾಗ ಯಾರು ಬೆಲೆ ಕೊಡ್ತಾರೆ? ದುಡ್ಡಿಗೆ. ಹುಡುಗಿ ಚೆನ್ನಾಗಿರೋದಕ್ಕೆ ಬೆಲೆ ಕೊಡ್ತಾರೆ. ಇವಾಗ ನೋಡಿ ಎಕ್ಸಾಂಪಲ್ ನಾವೇ, ಇವರು ಸರಸ್ವತಿ ಅವರು ಪಾಪ. ಸರಸ್ವತಿ ಅಲ್ವಾ ನಿಮ್ಮ ಹೆಸರು?
ಹ್ಞೂ, ಚಪಾತಿ ನನ್ನ ಹೆಸರು.
ನೋಡಿ, ಅವ್ರು ಅಷ್ಟೋ ಇಷ್ಟೋ ದುಡ್ಡು ಮತ್ತೆ ತುಂಬ ಶ್ರೀಮಂತರಾಗಿರೋದಕ್ಕೆ ತಾನೇ ರಘು ಸರ್ ಇವ್ರನ್ನ ಮದುವೆ ಆಗಿರೋದು. ನೀವು ತುಂಬ ಬಡವರಾಗಿದ್ದಿದ್ರೆ ರಘು ಸರು ನಿಮ್ಮನ್ನ ಮದುವೆನೇ ಆಗ್ತಾ ಇರ್ಲಿಲ್ಲ ಸರಸ್ವತಿ ಅವರೇ.
ಹೌದಾ? ಯಾಕ?
ಯಾಕಂತಂದ್ರೆ ನಿಮ್ಗೆ ಮಾತಾಡಕ್ ಬರಲ್ಲ, ಮತ್ತೆ ಪೆದ್ದಿ ತರ ಇದ್ದೀರಾ, ಟೋಪಿ ಬೇರೆ ಹಾಕೊಂಡಿದ್ದೀರಾ. ಯಾರು ಮದುವೆ ಆಗ್ತಾ ಇದ್ರು? ನಿಮ್ಮ ಹತ್ರ ದುಡ್ಡಿರೋದಕ್ಕೆ, ನೀವು ಶ್ರೀಮಂತರಾಗಿರೋದಕ್ಕೆ ರಘು ಸರು ನಿಮ್ಮನ್ನ ಮದುವೆ ಆಗಿರೋದು. ಇಲ್ಲ ಅಂದಿದ್ರೆ ನಿಮ್ಮನ್ನ ಮದುವೆ ಆಗ್ತಾ ಇರ್ಲಿಲ್ಲ.
ಓ ಅತ್ತ, ನಮ್ಮ ಲಪ್ಪನ ಅಡಿಕೆ ಮನೆ ಜಮೀನು ಎಲ್ಲ ತೊತ್ತಿಡೋದಲ್ಲ?
ಓ, ಮನೆ ಜಮೀನು ಎಲ್ಲ ಕೊಟ್ಟವ್ರ ನಿಮ್ಮಪ್ಪ?
ಹ್ಞೂ, ತೊತ್ತಾಡೆ ನಗುಕ, ಮನೆ ಜಮೀನು ಎಲ್ಲ ತೊತ್ತಾಡೆ.
ಇಲ್ಲಿದೆ ನೋಡು ಪಾಯಿಂಟ್. ಅದಕ್ಕೆ ರಘು ಸರ್ ನಿಮ್ಮನ್ನ ಮದುವೆ ಆಗಿರೋದು. ಇಲ್ಲ ಅಂದಿದ್ರೆ ಮದುವೆನೇ ಆಗ್ತಾ ಇರಲಿಲ್ಲ. ನೋಡಿ ಎಷ್ಟೊಂದು ಒಡವೆ ಹಾಕೊಂಡಿದ್ದೀರಾ. ಹಾಂ, ಏಯ್ ಸಂಧ್ಯಾ, ಸುಮ್ಮನೆ ಇರೇ. ಇನ್ನು ಪ್ರಪಂಚ ಹೆಂಗಂಗೋ ಇದೆ, ನೀವು ಅರ್ಥ ಮಾಡ್ಕೊಬೇಕು ಆಯ್ತಾ? ಇವಾಗೆಲ್ಲ ದುಡ್ಡಿಗೆ ಬೆಲೆ, ಒಳ್ಳೆ ಮನ್ಸಿಗೆ ಬೆಲೆ ಇಲ್ಲ. ನಿಮ್ಮಪ್ಪ ಅಷ್ಟೊಂದು ಆಸ್ತಿ, ಮನೆ, ದುಡ್ಡು ಎಲ್ಲ ಕೊಟ್ಟಿರೋದಕ್ಕೆ ಅವ್ರು ನಿಮ್ಮನ್ನ ಮದುವೆ ಆಗಿರೋದು. ಇಲ್ಲ ಅಂದಿದ್ರೆ ಮದುವೆ ಆಗ್ತಾ ಇರಲಿಲ್ಲ. ಅಷ್ಟೆಲ್ಲ ಓದಿದ್ದಾರೆ ಅವ್ರು, ನೋಡೋಕೆ ಚೆನ್ನಾಗಿದ್ದಾರೆ, ನಿಮ್ಮಂಥ ಪೆದ್ದಿನ ಯಾಕೆ ಮದುವೆ ಆಗ್ತಾ ಇದ್ರು ಅವರು?
ಹೌದಾ? ನಂಗೆ ಗೊತ್ತಿಲ್ಲ ಯಾಕ ಮದುವೆ ಆಯವ್ರೆ ಅಂತ.
ಸಂಧ್ಯಾ, ನಿನ್ನ ಬಿಟ್ಟಿ ಉಪದೇಶ ಸ್ಟಾಪ್ ಮಾಡು, ಇಲ್ಲಿಗೆ ಸ್ಟಾಪ್ ಮಾಡು. ಅವ್ರ ಗಂಡ ಹೆಂಡತಿ ತುಂಬ ಚೆನ್ನಾಗಿದ್ದಾರೆ, ಯಾಕೆ ಏನು ಅರಿಯೋದು? ಆ ಹುಡುಗಿಗೆ ತಲೆ ಕೆಡಿಸ್ತಾ ಇದೀಯ ನೀನು? ಹಾಂ, ಹುಡುಗಿಗೆ ಏನು ಗೊತ್ತಾಗಲ್ಲ, ಸುಮ್ಮನೆ ಇರು ಸಂಧ್ಯಾ. ಮೇನ್ಕಕ್ಕ, ಆ ಹುಡುಗಿಗೆ ಏನು ಗೊತ್ತಾಗಲ್ಲ, ಸುಮ್ಮನೆ ಇರಿ ಪಾಪ, ಎಲ್ಲ ಹೇಳ್ಕೊಡ್ಬೇಕು. ಅಯ್ಯೋ, ನೀನು ಅನ್ಕೊಂಡಿರೋ ಥರ ಇಲ್ಲೇನು ಇಲ್ಲ ಸಂಧ್ಯಾ, ಅವರೆಲ್ಲ ಚೆನ್ನಾಗಿದ್ದಾರೆ. ರಘು ಸರ್ ತುಂಬ ಒಳ್ಳೆಯವರು. ಇವ್ರನ್ನ 2 ವರ್ಷ ಪ್ರೀತಿ ಮಾಡಿ ಮದುವೆ ಆಗಿರೋದವರು. ಮೇನ್ಕಕ್ಕ, ಇವರನ್ನೆಲ್ಲ ಪ್ರೀತಿ ಮಾಡಿರೋದವರು, ಇವರ ಆಸ್ತಿ ಅಂತಸ್ತನ್ನ ನೋಡಿ ಪ್ರೀತಿ ಮಾಡಿರೋದು.
ಓ, ಹಂಗಡೆ ನೀವ್ ಹೇಳ್ತಾಡೋದು ನಮ್ಮಪ್ಪನ ದುಡ್ಡು ಮನೆ ಜಮೀನು ಕೊತ್ತಾಳೆ ಅಂದ್ಬಿಟ್ಟು ನಗು ನನ್ನನ್ನ ಮದ್ವೆ ಆಯಿಡೋದಲ್ಲ?
ಎಕ್ಸಾಕ್ಟ್ಲಿ 100% ಕರೆಕ್ಟ್. ಕರೆಕ್ಟಾಗಿ ಈಗ ಹೇಳ್ತಾ ಇದ್ದೀರಾ ನೋಡಿ. ಅದೇ ನೀವು ತುಂಬ ಬಡವರಾಗಿದ್ದಿದ್ರೆ ನಿಮ್ಮನ್ನ ಮದುವೆ ಆಗ್ತಾ ಇರಲಿಲ್ಲ ರಘು ಸರ್, ತಿಳ್ಕೊಳ್ಳಿ. ಇನ್ನು ನೀವು ಯಾವಾಗ ಬುದ್ಧಿ ಕಲಿಯೋದು? ಸಂಧ್ಯಾ, ಸ್ಟುಪಿಡ್ ಥರ ಆಡಬೇಡ ನೀನು, ಸ್ಟಾಪ್ ಮಾಡು. ಸುಮ್ಮನೆ ಇರಿ ಮೇನ್ಕಕ್ಕ, ಸುಮ್ಮನೆ ಇರಿ. ಯಾವಾಗಲೂ ಇದೇ ಥರ ಇರೋಕ್ಕಾಗಲ್ಲ, ಅವ್ರಿಗೂ ಒಂದು ಸ್ವಲ್ಪ ಬುದ್ಧಿ ಹೇಳ್ಕೊಡೋಣ.
ಹ್ಞೂ, ಇವಾಗ ಗೊತ್ತಾತ್ ಗೊತ್ತಾತ್ ನಂಕ. ನಮ್ಮ ಲಪ್ಪನೋಳು ಚಾವ್ಕಾಡು, ಅದಕ್ಕೆ ನಗು ನನ್ನನ್ನ ಮದುವೆ ಮಾಡ್ಕೊಂಡಿರೋದು. ಹ್ಞೂ.
ಹೌದು.
ಲಮ್ಮ.
ಬಾಯ್ಲೆ ತಾರುಣ್ಯ, ಇಲ್ಲಿ ಬಾ.
ನಿಮ್ಮ ಮಗಳ?
ಹ್ಞೂ, ನನ್ನ ಮಗಳು ತಾರುಣ್ಯ.
ಏನ ಪುಟ್ಟಿ?
ಆ?
ನಿಮ್ಮಪ್ಪ ನಿಮ್ಮಮ್ಮನ ಚೆನ್ನಾಗಿ ನೋಡ್ಕೊಂತಾರಾ?
ನಮ್ಮ ಪಪ್ಪನ?
ಹ್ಞೂ, ನಿಮ್ಮ ಪಪ್ಪನೇ.
ಹ್ಞೂ, ಚೆನ್ನಾಗಿ ಓದ್ಕೊಂತಾಳೆ. ಯಾಕ?
ಸುಮ್ಮನೆ ಕೇಳಿದೆ ಅಷ್ಟೇ. ನೀನು ಹೋಗು, ಆಟೋಕ್ಕೆ ಹೋಗು. ದೊಡ್ಡೋರಿರೋ ಹತ್ರ ಈಗ ಬರಬಾರ್ದು ನೀನು.
ಯಾಕ?
ಹಾಗೆಲ್ಲ ಕೇಳಬಾರ್ದು, ಹೋಗು ನೀನು. ನೋಡ್ದ, ಹೋಗು ಅಂತಂದ್ರೆ ಅವ್ರ ಅಮ್ಮನ ತೋಡೆ ಮೇಲೆ ಕೂತ್ಕೊಂಡಿರೋದು. ಏಯ್, ಸುಮ್ಮನೆ ರೇ ಸಂಧ್ಯಾ, ಅದು ಮಗು ಅಲ್ಲ, ಅದು ರಾಕ್ಷಸಿ. ಸುಮ್ಮನೆ ರೇ, ಅದ್ರ ವಿಷಯಕ್ಕೆ ಹೋಗ್ಬೇಡ. ಯಾಕೆ ಮೆಂಕಕ್ಕ ಈ ಥರ ಹೇಳ್ತಾ ಇದ್ದೀರಾ? ಅಯ್ಯೋ, ಆ ಮಗು ವಿಷಯ ನಿನ್ಗಿನ್ನೂ ಗೊತ್ತಿಲ್ಲ. ಸುಮ್ಮನೆ ಇರೇ, ಸುಮ್ಮನೆ ಇರು ನೀನು. ಇನ್ನೇನು ಮುಂದಕ್ಕೆ ಮಾತಾಡಬೇಡ. ಹೌದಾ? ಹಾಗಾದ್ರೆ ಈ ಮಗು ಬಗ್ಗೆ ನಾನು ತಿಳ್ಕೊಳ್ಳೇಬೇಕು. ನಿನ್ ಕರ್ಮ ಅನ್ಭೋಗ್ಸು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.